ಅದೆಲ್ಲ ನಿಮ್ಗೆ ಯಾಕೆ? ಸುಮ್ನೆ ಫೋನ್ ಕಟ್ ಮಾಡಿ ಅಂತ ಹೇಳುದ್ನಲ್ಲ, ಸುಮ್ನೆ ಯಾಕೆ ಇದ್ ಮಾಡ್ತೀರಾ?
ಯಾರ್ ನೀವು? ನಮ್ ಬಾವಂಗ್ ನಂಬರ್ ಕೊಟ್ರೆ ನಿಮ್ಗೆ ಹಬ್ಬ ಮಾಡ್ತಾರೆ. ಫಸ್ಟ್ ನಮ್ ಬಾವ ಸರಿಲ್ಲ, ಬಾಯ್ ಮುಚ್ಕೊಂಡು ಮಕ್ಕಳು ಫೋನ್ ಕಾಲ್ ಮಾಡ್ಬಿಡಿ. ಏನ್ ವಿಶ್ ಮಾಡ್ಬೇಕು ನೀವ್? ಅದ್ ಯಾರ್ ಮಾಡ್ಬೇಕು ಮಾಡ್ಕೊಡಿ.
ಯಾರೋ ದಿನಿ ಅಂತೆ ಅವ್ರ ವೈಫಿಗ್ ಮಾಡಿಲ್ವಂತೆ, ಸುಮ್ನೆ ಗೊತ್ತು ಮಾಡಿದ್ರೆ ಮಾಡ್ತಿದ್ದಾರೆ ಕಣೆ.
ನಮ್ಮ ಅಕ್ಕಂಗೆ ಏನಕ್ಕೆ ತಲೆ ತಿಂತಾ ಇದೀರಾ? ಇನ್ನೊಂದ್ಸಲ ಮಾಡಿದ್ರೆ ಡೈರೆಕ್ಟ್ ಆಗಿ ನಮ್ ಬಾವಂಗೆ ಕೊಡ್ತೀವಿ ನಂಬರ್.
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬೊಂಬಾಟಾಗಿರೋ ಇವತ್ತಿನ ಟ್ರ್ಯಾಪ್ ಬಂದು ಮೆಸೇಜ್ ಕಳಿಸ್ತಾರೆ ಮಂಜುನಾಥ್ ಅನ್ನೋರು, ಅವ್ರ ವೈಫು ಲಿಖಿತಾ ಅನ್ನೋರು ಸಖತ್ತಾಗಿ ಟ್ರ್ಯಾಪ್ ಮಾಡಬೇಕಂತೆ. ಬನ್ನಿ ಕಾಲ್ ಮಾಡುವ ಲಿಖಿತಾಗೆ.
ಹಲೋ, ಹಾ ಹೇಳಿ.
ಲಿಖಿತಾ, ನಿನ್ನ ಕೈ ಮುಗಿತೀನಿ, ಫಸ್ಟು ಇವಳಿಗೊಂದು ಮೆಸೇಜ್ ಮಾಡಿಬಿಡ್ತೀಯ ಹ್ಯಾಪಿ ನ್ಯೂ ಇಯರ್ ಅಂದ್ಬಿಟ್ಟು.
ಯಾರಿಗೆ?
ನನ್ನ ಹೆಂಡ್ತಿಗೆ ಅಪ್ಪ, ಅಯ್ಯೋ ನೀನು ಮಾಡಿಲ್ಲ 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 ಅಂತ ವಸಿ ಬೈಕ.
ಯಾರು ನೀವು?
ನಾನು ದಿನಿ ಮಾತಾಡ್ತಾ ಇರೋದು. ಫಸ್ಟು ನಿನ್ನ ಕೈ ಮುಗಿತೀನಪ್ಪ, ನಿಮ್ಮ ಜಗಳ ಹೋದ ವರ್ಷಕ್ಕೆ ಬಿಟ್ಬಿಡಿ ಎಲ್ಲ.
ದಿನಿ ಅಂದ್ರೆ?
ಈ ವರ್ಷ ಏನೋ ಒಬ್ಬರು ಸೋಲಿಯಪ್ಪ, ಇದು ಮಾಡ್ಕೊಂಡು ಒಂದು ಮೆಸೇಜ್ ಕಳಿಸ್ಬಿಡು ದಯವಿಟ್ಟು. ಇಲ್ಲಾಂದರೆ ನಿಜವಾಗ್ಲೂ ನನಗೆ ವಸಿ ತಲೆ ತಿಂತಾಯಿಲ್ಲ, ನನಗೆ ಇಲ್ಲಿ ಆಯ್ತಾಯಿಲ್ಲ.
ದಿನಿ ಅಂದ್ರೆ ಯಾರು
ಅಯ್ಯಪ್ಪ, ನಿನ್ನ ಕೈ ಮುಗಿತೀನಿ, ಫಸ್ಟು ಒಂದು ಮೆಸೇಜ್ ಕಳಿಸ್ಬಿಡಪ್ಪ.
ಸರ್? ದಿನಿ ಅಂದ್ರೆ ಯಾರು ಅಂದೆ.
ನಾನೇನೆ.
ನೀನೇನೆ ಅಂದ್ರೆ?
ಇದ್ಯಾರು ನೀನು ಲಿಖಿತಾನೆ?
ಲಿಖಿತ ಅಲ್ಲ.
ಬಂದರೆ ದವಡೆ ಸೇರಿಸಿ ಹೊಡೆದ್ಬಿಡ್ತೀನಿ. ಯಾರು ಹೇಳಿದ್ರೆ ಸರಿ, ಸುಮ್ಮನೆ ಅಲ್ಲಾಗಿಲ್ಲ ಅಂತ ಫಸ್ಟು ಅಂದ್ಬಿಟ್ಟು ಮಾತಾಡ್ಬಿಟ್ಟು ಇವಾಗ ಪ್ಲೇಟ್ ಚೇಂಜ್ ಮಾಡಿದ್ರೆ.
ಯಾರು ನೀವ್ ಹೇಳಿ ಫಸ್ಟು.
ಒಂದು ಮೆಸೇಜ್ ಕಳಿಸು ಅಂತಂದ್ರೆ ಇಷ್ಟೊಂದೆಲ್ಲ ಬಿಲ್ಡಪ್ ತಗೋಬಾರ್ದು ಮೆಸೇಜ್ಗೆ.
ನಾನ್ ಯಾಕೆ ಕಳಿಸ್ಲಿ ಮೆಸೇಜು? ನಾನು ಯಾರಿಗೂ ಕಳ್ಸಲ್ಲ, ನಂಗೆ ಅದೆಲ್ಲ ಇಷ್ಟನೂ ಆಗಲ್ಲ.
ಅಲ್ಲಪ್ಪ, ನಿಂಗೆ ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಏನು ಹೊಸ ವರ್ಷ ಆಗಿಲ್ವ ಹಂಗಾರೆ?
ಇಲ್ಲ, ನಾವು ಹೊಸ ವರ್ಷ ಎಲ್ಲ ಮಾಡಲ್ಲ.
ಮತ್ತು ನೀನು ಇನ್ನೂ 24ರಲ್ಲೇ ಇದೆಯಾ ಹಂಗಾರೆ?
ಹಾ ಹೌದು.
ಇದ್ಯಾವುದು ಇದು ಖಾಲಿ ಮಾಡ್ಕೆ? ಅಪ್ಪ, ನಿನಗೆ ಆಗೈತೋ ಬಿಡ್ದೋಗೈತೋ, ನಮ್ಗೆ ಆಗೈತೆ.
ನೀವು ಖಾಲಿ ಮಡಿಕೆ.
ದಯವಿಟ್ಟು ನೀನು ಕೈ ಮುಗಿತೀನಿ, ಒಂದು ಮೆಸೇಜ್ ಅಂತ ಕಳಿಸ್ಬಿಡು.
ನೀವ್ ಯಾರು ಗೊತ್ತಿಲ್ಲ, ಸುಮ್ನೆ ಕಾಲ್ ಕಟ್ ಮಾಡಿ, ನಮ್ ಟೆನ್ಷನ್ ನಮಗೆ.
ಅಯ್ಯೋ ಅಲ್ಲಪ್ಪ, ಅಷ್ಟೊಂದು ಕೊಲೆಸ್ಟ್ರಾಲ ನಿನಗೆ?
ಹಲೋ,
ಏನು ನಿನ್ನ ಟೆನ್ಷನ್ ನಿನಗೆ?
ಅದೆಲ್ಲ ನಿಮ್ಗೆ ಯಾಕೆ? ಸುಮ್ನೆ ಫೋನ್ ಕಟ್ ಮಾಡಿ ಅಂತ ಹೇಳುದ್ನಲ್ಲ, ಸುಮ್ನೆ ಯಾಕೆ ಇದ್ ಮಾಡ್ತೀರಾ?
ಯಾರ್ ನೀವು? ನಮ್ ಬಾವಂಗ್ ನಂಬರ್ ಕೊಟ್ರೆ ನಿಮ್ಗೆ ಹಬ್ಬ ಮಾಡ್ತಾರೆ. ಫಸ್ಟ್ ನಮ್ ಬಾವ ಸರಿಲ್ಲ, ಬಾಯ್ ಮುಚ್ಕೊಂಡು ಮಕ್ಕಳು ಫೋನ್ ಕಾಲ್ ಮಾಡ್ಬಿಡಿ. ಏನ್ ವಿಶ್ ಮಾಡ್ಬೇಕು ನೀವ್? ಅದ್ ಯಾರ್ ಮಾಡ್ಬೇಕು ಮಾಡ್ಕೊಡಿ.
ಯಾರೋ ದಿನಿ ಅಂತೆ ಅವ್ರ ವೈಫಿಗ್ ಮಾಡಿಲ್ವಂತೆ, ಸುಮ್ನೆ ಗೊತ್ತು ಮಾಡಿದ್ರೆ ಮಾಡ್ತಿದ್ದಾರೆ ಕಣೆ.
ನಮ್ಮ ಅಕ್ಕಂಗೆ ಏನಕ್ಕೆ ತಲೆ ತಿಂತಾ ಇದೀರಾ? ಇನ್ನೊಂದ್ಸಲ ಮಾಡಿದ್ರೆ ಡೈರೆಕ್ಟ್ ಆಗಿ ನಮ್ ಬಾವಂಗೆ ಕೊಡ್ತೀವಿ ನಂಬರ್.
ಅವ್ರ ಅಪ್ಪನಿಗೆ ಕೊಡಿ. ಅಲ್ಲ, ನಾನು ಹೇಳೋದು ನಾನು ಹೆಂಡ್ತಿಗೆ ವಿಶ್ ಮಾಡಿ ಅಂದರೆ ನೀವಿಬ್ರೇ ನನ್ನ ಮೇಲೆ ಏರಿಕೊಂಡಿದ್ದೀರ.
ಬೇಡ, ಸುಮ್ನೆ ನಂಬರ್ ಸಿಕ್ತು ಅಂತ ಯಾರಿಗೂ ಕಾಲ್ ಮಾಡು, ಯಾಕಂದ್ರೆ ಎಲ್ರು ಹಸ್ಬೆಂಡ್ ಒಂದೇ ರೀತಿ ಇರಲ್ಲ.
ನಮ್ಮ ಅಕ್ಕಂಗೆ ಕೇಳ್ತೀರಾ? ನೀನ್ ಹೆಂಡತಿ ನೀನ್ ಮಾಡ್ಕೋ.
ಏಯ್, ನಾನು ಅವತ್ತೇ ಮಾಡಿ ಕೇಕ್ ಕಟ್ ಮಾಡಿದ್ದೀವಿ, ಇದ್ಯಾಕೆ ನೀವು ಹಿಂಗಾಡ್ತಿದ್ದೀರಾ?
ಮಾಡಿದ್ರೆ ಒಂದು ಫೋನ್ ಮಾಡಿಸ್ಬಿಟ್ಟು ಮನೆ ಮುಂದೆ ಹಾಕೊಂಡ್ಬಿಡು.
ಮುಚ್ಕೊಂಡಿರಿ.
ಇಷ್ಟೊಂದು ದುರಾಂಕಾರ ಒಳ್ಳೇದಲ್ಲ ನಿಜವಾಗ್ಲೂ 25ರಲ್ಲಿ.
ಆಕ್ಚುಲಿ ನಾನ್ ಯಾರ್ ನೇಮು ಇಟ್ಕೊಳಲ್ಲ, ನನ್ ಫ್ರೆಂಡ್ಗಳ್ ನೇಮು ಅಷ್ಟೊಂದು ಇಟ್ಕೊಳಲ್ಲ. ಅವ್ರಾಗ ಅವ್ರು ಕಾಲ್ ಮಾಡಿದ್ರೆ ಮೆಸೇಜ್ ಮಾಡಿದ್ರೆ ಮಾತ್ರ ರಿಪ್ಲೈ ಮಾಡ್ತೀನಿ.
ನಿಮಗೆ ಯಾವುದೋ ವಿಚಿತ್ರವಾದ ಪ್ರಾಣಿನೇ ಎಲ್ಲೋ ಕಚ್ಚಿರ್ಬೇಕು ನೋಡಿ 24ರಲ್ಲಿ, ಅದಕ್ಕೆ ಇವಾಗ್ಲೂ ಹಿಂಗೆ ಆಡ್ತಾಯಿದ್ರಿ.
ಹಚ್ಚಿರೋದ್ ನಿಮಗೆ, ಅದಕ್ಕೆ ಬೇರೆ ನಂಬರ್ ಎಲ್ಲ ಇಸ್ಕೊಂಡ್ ಕಾಲ್ ಮಾಡ್ತಾ ಇರೋದು.
ನಮ್ಮ ಅಪ್ಪ ಬೈತೈತೆ ಲಿಖಿತ.
ಹೋಗಿ ಒಳ್ಳೆ ಡಾಕ್ಟ್ರಿಗೆ ತೋರಿಸಿ, ಈ ವರ್ಷನಾದರೂ ಒಳ್ಳೆ ಡಾಕ್ಟ್ರು ಸಿಗಲಿ, ಬೇಗ ನೀವು ಗುಣಮುಖರಾಗಿ.
ಅಣ್ಣ.
ನೀವೇ ಹೋಗಿ ತೋರ್ಸಿ, ಸರಿನಾ? ಫೀಸು ನಾವೇ ಪೇ ಮಾಡ್ತೀವಿ. ಇಲ್ಲ ಇದ್ ಮಾಡಿ ಕಾಲ್ ಮಾಡಕ್
ಇನ್ನೊಬ್ರಿಗೆ ನೀವು ವಿಶ್ ಮಾಡೋಕ್ಕೆ ಇಷ್ಟೊಂದು ಕಂಜೂಸು ಅಂದರೆ ನಾನು ಹಾಸ್ಪಿಟ್ಲು ಬಿಲ್ ಕೊಡ್ತೀರಾ ನೀವು? ಬರೀ ಬಿಲ್ಡಪ್ ಹಾಕೊಳ್ಳೋದು ಇದು. ಥೂ, ಏನಪ್ಪ ನಿಮ್ಮದು.
ನಾವು ಅಲ್ಲ, ಗೊತ್ತಿದ್ರೆ ಮೆಸೇಜ್ ಮಾಡ್ತೀವಿ, ಗೊತ್ತಿಲ್ದವ್ರಿಗೆಲ್ಲ ಯಾಕೆ ಮಾಡಕ್ ಹೋಗ್ಲಿ ನಾನು?
ನಿಮಗೂ ಯಾರು ಒಬ್ರು ಹಿಂಗೆ ಮಾಡಬೇಕು, ಅವಾಗ ಗೊತ್ತಾಯ್ತದೆ ನಿಮ್ಗೆ ಅದ್ರ ನೋವೇನು ಸಂಕಟ ಏನು ಅಂತ ಅಂದ್ಬಿಟ್ಟು.
ನಾನೀಗ ತಲೆನೇ ಕೆಡ್ಸ್ಕೊಳಲ್ಲ.
ತಲೆ ಇದ್ದರೆ ಕೆಡ್ಸ್ಕೊತೀರಾ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ನಿಮ್ಮನೆ ಬರ.
ಹೌದು, ನನ್ ತಲೆನೇ ಇಲ್ಲ, ನಿಮ್ಗಿದೆ ತಾನೇ, ಸುಮ್ನೆ ಕಾಲ್ ಕಟ್ ಮಾಡಿ.
ಕಟ್ ಮಾಡ್ತೀನಿ. ಸದ್ಯಕ್ಕೆ ನಂಬರ್ ಯಾರು ಕೊಟ್ಟಿದ್ದಾರೆ ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ ಬನ್ನಿ.
ಹಲೋ.
ಹಲೋ ಮಿಸ್ಟರ್ ಧರ್ಮಸ್ಥಳದ ಮಂಜುನಾಥ್ ಅವರೇ, ನಮಸ್ಕಾರ.
ಹಾಂ ಹೇಳಿ ಸರ್.
RJ Sunil ಅಂತ ಈ ಕಡೆಯಿಂದ ಮೆಸೇಜ್ ಕಳಿಸಿದ್ರಾ ನೀವು?
ಹಾಂ ಹೇಳಿ ಸರ್. ಹಾಂ ಸರ್, ಕಳಿಸಿದೆ ಆವಾಗಲೇ.
ಯಾರಿಗೆ ಪ್ರ್ಯಾಂಕ್ ಮಾಡಿ ಅಂತ?
ವೈಫು ಲಿಖಿತ ಅಂತ.
ಅವ್ರಿಗೆ ಫೋನ್ ಮಾಡಿ ಕಾನ್ಫರೆನ್ಸ್ ಹಾಕಿ
ಹಾಂ ಸರ್. ಹಾಂ ಸರಿ ಸರ್, ಆಯಿತು, ಓಕೆ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ.
ಹಲೋ, ಹಾ ಹೇಳು.
ಹಲೋ, ಯಾವ ಫೋನ್ ಬಿಸಿ ಬತ್ತೈತಲ್ಲ ಅವಾಗಿಂದ?
ಅದೇ ಯಾರ್ದೋ ರಾಂಗ್ ನಂಬರ್ ಬಂದಿತ್ತು, ಯಾರು ಅಂತ ಗೊತ್ತಿಲ್ಲ. ನಾನು ಆಕ್ಚುಲಿ ಯಾರಿಗೂ ನಂಬರೇ ಕೊಡಲ್ಲ ಅಂಥದ್ರಲ್ಲಿ ರಾಂಗ್ ನಂಬರ್ ಬಂತು, ಅದಕ್ಕೆ ನಾನು ತಂಗಿನೂ ಬೈದ್ಲು, ಕಾಲ್ ಕಟ್ ಮಾಡಿ ಡಿಲೀಟ್ ಮಾಡಿ ಬಿಸಾಕ್ದೆ.
ಹಾಂ, ಫೋನ್ ಮಾಡಿ ಯಾಕೆ ಹೇಳಿಲ್ಲ ಮತ್ತೆ ನೀನು?
ಏನಂತ?
ಏನಂತ ಈ ಥರ ಫೋನ್ ಬಂದಿತ್ತು ರಾಂಗ್ ನಂಬರಿಂದ ಈ ಥರ ಹೇಳ್ದೆ ಅಂತ.
ನೀನ್ ಕಾಲ್, ನಾನು ಅವಾಗ ಕಾಲ್ ಮಾಡಿದಾಗ ಎತ್ತಲಿಲ್ಲ, ಆಮೇಲೆ ಹೇಳಿದ್ರಾಯ್ತು ಅಂದ್ಬಿಟ್ಟು ನಾನು ಕಾಲ್ ಕಟ್ ಮಾಡಿದೆ. ನೀನ್ ಬಿಸಿ ಬರೋಕ್ಕೆ ಸರಿ, ನೀನ್ ಬಿಸಿ ಬರೋದಕ್ಕೆ ನೀನ್ ಫೋನೇ ಮಾಡ್ಲಿಲ್ವಲ್ಲ, ಅದೇಂಗ್ ಬಿಸಿ ಬಂತು?
ಕರೆಕ್ಟಾಗಿ ಫೋನ್ ಮಾಡಿರೋದಕ್ಕೆ ಹೇಳ್ತಿರೋದು. ಫೋನ್ ಮಾಡಿಲ್ದೆ ಸುಮ್ಮನೆ ಹೇಳೋದು ನಿಂಗೆ ಬಿಸಿ ಬತ್ತೈತೆ ಅಂತ.
ಫೋನ್ ಮಾಡಿದ್ರೆ ನಾನೇ ಕಾಲ್ ಪಿಕ್ ಮಾಡಿ ನಾನೇ ಕಾನ್ಫಿಡೆನ್ಸ್ ಆಗ್ತಿದ್ದೆ. ನನ್ನ ತಂಗಿನೂ ಬೈದಿಟ್ಟಿದ್ದಾಳೆ. ಫಸ್ಟ್ ಆಫ್ ಆಲ್ ನಾನು ಯಾರಿಗೂ ನಂಬರ್ ಕೊಡಲ್ಲ.
ಬೈಸ್ಕತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಅಮ್ಮನ ಕೈಲಿ ನಿಮ್ಮ ತಂಗಿ ಕೈಲಿ ಎಲ್ಲರನ್ನೂ ಕರ್ಸ್ಬಿಟ್ಟು ಕರ್ಸ್ಬಿಟ್ಟು ಬೈಸ್ತೀರಾ ನೀವು?
ಹಾ ಹೌದು, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದವ್ರು ಫೋನ್ ಮಾಡ್ತಾರೆ ಅಂದ್ರೆ ನಾನು ಎಲ್ರಿಗೂ ಹೇಳ್ತೀನಿ, ಎಲ್ರು ಬೈತಾರೆ, ಬೈಸ್ಕೊಳ್ಳಿ, ಇದು ಒಂದೇ ರೀತಿ ಇರಲ್ಲ ಅಂತ.
ಅಲ್ಲ, ನಿಮ್ಮ ಎಲ್ಲಿ ನಿಮ್ಮ ತಂಗಿ ಶೂರ್ಪನಕ್ಕಿ ಕರೀರಿ ಅವ್ರನ್ನ.
ಯಾವನ್ ನೀನ್ ಆ ಥರ ಎಲ್ಲ ಅನ್ನೋದಿಕ್ಕೆ? ಕರೆಕ್ಟಾಗಿ ಮಾತಾಡೋದ್ ಕಲೀರಿ.
ಮತ್ತೆ ನನಗೆ ಬೈಯಕ್ಕೆ ಅವ್ರ್ಯಾರು?
ಇಲ್ಲ ಸುಮ್ನೆ ನನ್ ಕೈಲಿ ಕೆಟ್ಟ ಕೆಟ್ಟದಾಗೆಲ್ಲ ಬೈಸ್ಕೊತೀರಾ, ನಿಮ್ಮೊಬ್ರಿಗೆ ಎಲ್ಲ ಬೈಗುಳ ಬರೋದು. ಕರೆಕ್ಟಾಗಿ ಮಾತಾಡಿ.
ಏನು ಕೆಟ್ಟ ಕೆಟ್ಟದಾಗಿ ಬೈದರೆ ಏನು ನಾವು ಸುಮ್ಮಟ್ಬಿಡ್ತೀವ?
ಅಲ್ಲ, ನಿಮ್ ಹೆಂಡತಿ ಯಾರು? ನಿಮ್ ಹೆಂಡತಿ ಹೆಸ್ರೇನು?
ಎಲ್ಲ ಹೇಳ್ತೀನಿ. ಫಸ್ಟ್ ನಿಮ್ಮ ತಂಗಿ ಕರೆದ್ಬಿಟ್ಟು ಮರ್ಯಾದೆನ ಸಾರಿ ಕೇಳಿಸಿದ್ರೆ ಸರಿ. ಇವಾಗ
ನಾನೇ ಸಾರಿ ಕೇಳಿಸ್ಲಿ? ಯಾರ್ಯಾರಿಗೂ ಗೊತ್ತಿಲ್ದಾನೆ ಅನ್ನೋನ್ ನಂಬರಿಂದ ಕಾಲ್ ಮಾಡ್ಬಿಟ್ರೆ ನಾವು ಸುಮ್ನೆ ಇರ್ತೀವಾ?
ಅವಳ ತಂಗಿ ಏನಂತ ಬೈದ್ಲು ಸರ್ ನಿಮ್ಗೆ?
ಏನಿಲ್ಲ ಸರ್, ಏನಿಲ್ಲ ಪಾಪ.
ಅವಳೇನ್ ಬದಲು ರಾಂಗ್ ರಾಂಗ್ ನಂಬರಿಂದ ಇಟ್ಕೊಂಡು ಗೊತ್ತಿಲ್ದ ನಂಬರ್ಗೆಲ್ಲ ಏನ್ ಮಾಡ್ತೀರಾ, ನಮ್ ಬಾವಂಗ್ ನಂಬರ್ ಕೊಟ್ರೆ ನಿಮ್ಗೆ ಸರಿಯಾಗಿ ಮಾಡ್ತಾರೆ ಅಂತ ಅಂದ್ಲು ಅವಳು.
ಹಾಂ, ನಾವೇ ಮಾಡ್ಬಿಟ್ಟಾರ ಅವ್ರಿಗೆ.
ಹಾ, ಅವ್ರು ಯಾರು ನನ್ಗೆ ಗೊತ್ತಿಲ್ದಾನೆ ಫೋನ್ ಮಾಡಕ್ಕೆ?
ಯಾರದು ಹಿಂದ್ಗಡೆ?
ಗೊತ್ತಿಲ್ದವ್ರಿಗೆಲ್ಲ ನಾನ್ಯಾಕ್ ಮಾಡಕ್ ಹೋಗ್ಲಿ?
ನಿಮ್ಮ ಅವ್ವ ಎಗರಾಡ್ತಾವಳೆ ಯಾಕೋ? ಏನಾಯ್ತು ನಿಮ್ಮ ಅವ್ವಂದು?
ಆ ನಮ್ಮ ಮಮ್ಮಿ ಗೊತ್ತಿಲ್ದವ್ರಿಗೆಲ್ಲ ಫೋನ್ ಕೊಡಿ ನಾನ್ ಮಾತಾಡ್ತೀನಿ, ಗೊತ್ತಿಲ್ದವ್ರಿಗೆ ಯಾಕೆ ಮಾಡ್ತಾರೆ ಅಂತ.
ಏಯ್, ನಿಮ್ಮ ಅವ್ವನ್ ಕೈಲಿ ಕೊಡೆ, ಇಬ್ರು ಸೇರ್ ಗಾಚಾರ ಇಳಿಸ್ತೀನಿ ನಿಮ್ಮ ಅವ್ವಂಗೆ.
ಯಾಕ್ ಗ್ರಾಚಾರ ಇಳಿಸ್ತೀಯಾ? ನಿಂಗ್ ಗ್ರಾಚಾರ ಇಳಿಸ್ಬಿಡ್ತೀನಿ.
ಆಯ್ತು ಆಯ್ತು ಆಯ್ತು, ಸಮಾಧಾನ ಆಯ್ತು.
ನಮ್ಮಮ್ಮ ಏನಂತ ಗೊತ್ತಿಲ್ದವ್ರ ನಂಬರ್ಗೆಲ್ಲ.
ಮಂಜು ಅವರೇ ಒಂದು ನಿಮಿಷ ಇರಿ, ಲಿಖಿತ ಅವರೇ ನೀವು ಒಂದು ನಿಮಿಷ ಇರಿ. ಜಗಳ ಮಾಡಿಸ್ಬೇಕು ಅಂತ ನಾವು ಫೋನ್ ಮಾಡಿಲ್ಲ. ಆ್ಯಕ್ಚುಲಿ ನಿಮ್ಮ ಒಟ್ಟು ಮಾತಾಡ್ತಿರೋದು ಲಿಖಿತ ಅವರೇ, RJ Sunil ಅಂತ ನನ್ನ ಹೆಸರು.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ನಿಮ್ಮ ಹಸ್ಬೆಂಡೇ ನಿಮ್ಮ ನಂಬರ್ ಕಳಿಸಿ ನಿಮ್ಮ ಕಾಗೆ ಆರ್ಸಕ್ಕೆ ಹೇಳಿದ್ರು ಅಷ್ಟೇ, ಅದಕ್ಕೋಸ್ಕರ ನಾವು ಕಾಲ್ ಮಾಡಿದ್ದು.
Sunil sir, thank you.
ಯಾರು, ನನ್ನ ಗಂಡನಾ?
ಖಂಡಿತವಾಗ್ಲೂ ಅವರೇನೆ.
ಅಯ್ಯೋ, ನನ್ ಗಂಡನೇ ಅಂತ ನಂಬರ್ ಕೊಟ್ಬಿಟ್ಟು ಫೋನ್ ಮಾಡ RJ Sunil ಅಂತೆ.
ನಿಮ್ಮ ಅವ್ವ ಯಾಕೆ ಈ ತರ ಎಗ್ರಾಡ್ತಾವಳೆ?
ಹಾ, ಇನ್ನೇನು, ನನಗ್ ನಂಬರ್ ಗೊತ್ತಿಲ್ಲ ಅಂತ ನಾನು ಫಸ್ಟ್ ಸ್ವಲ್ಪ ಬೈದ್ನಲ್ಲ, ನಾನೇ ಫಿಶ್ ಮಾಡ್ಬೇಕು ಗೊತ್ತಿಲ್ಲ ಅಂತ. ಅದಕ್ಕೆ ಗೊತ್ತಿಲ್ಲದವ್ರು ಕೇಳ್ತಾವ್ರಲ್ಲ, ಫೋನ್ ಮಾಡ್ತಾವ್ರಲ್ಲ ಯಾಕೆ ಅಂತ ಬೈತೈತೆ.
ನಿಮ್ಮ ಅವ್ವಂಗೆ ಹೇಳು, ಆಯ್ತು ಹೋಗ್ಲಿ. ಕಲರ್ ಕಾಗೆಯಿಂದ ಸುನಿಲ್ ಸರ್ ಅಂತ ಫೋನ್ ಮಾಡಿದ್ರು ಅಂತ ಹೇಳು.
ಅಲ್ಲ.
ಆಯಿತು, ಓಕೆ ಓಕೆ ಮಂಜುನಾಥ್ ಅವರೇ, thank you.
Thank you sir.
Well, ಸಖತ್ತಾಗಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, Baba, Jai Hind, Jai Karnataka ಮಾತೆ.
RJ Sunil prank calls.